ಹಾಯ್, ಹಲೋ, ನಮಸ್ತೆ. ಇದು ನಿಮ್ಮ ಪ್ರೀತಿಯ Satish master from Way to Success GSN ಮೈಸೂರಿನಿಂದ. ನನ್ನೆಲ್ಲ ಪ್ರೀತಿಯ ವೀಕ್ಷಕ ಹಾಗೂ ಪ್ರೇಕ್ಷಕ ಬಂಧುಗಳಿಗೆ ಹೃದಯ ಸ್ಪರ್ಶಿ ಸ್ವಾಗತವನ್ನು ಕೋರುತ್ತಾ, ಕರ್ನಾಟಕ, ಕನ್ನಡ ಎಂದರೆ ಅದು ನಮ್ಮ ಹೆಮ್ಮೆ, ನಮ್ಮ ಗರ್ವ, ನಮ್ಮ ಶ್ವಾಸ ಎಂದರೆ ತಪ್ಪಾಗಲಾರದು. ಕನ್ನಡಿಗನಾಗಿ ನಾ ಮಾಡಬೇಕಿರುವುದು ಏನು, ನಾ ಮಾಡುತ್ತಿರುವುದು ಏನು? ನನ್ನ ಭಾಷೆ ಹಾಗೂ ನನ್ನ ಭಾವನೆ. ಭಾಷೆ ಎಂದರೆ ಅದನ್ನು ನಾವು ಭಾವನೆ ಅಂತ ಕೂಡ ಖಂಡಿತವಾಗಿಯೂ ಕರೀಬಹುದು, ಅದರಲ್ಲಿ ಎರಡು ಮಾತಿಲ್ಲ. ಕಾರಣ, ನನ್ನ ಭಾವನೆಯನ್ನು ಸೂಕ್ತ ರೀತಿಯಲ್ಲಿ, ಸಂಪೂರ್ಣ ರೀತಿಯಲ್ಲಿ ವ್ಯಕ್ತಪಡಿಸಲು ಇರುವಂತಹ ಏಕೈಕ ಸಾಧನ ಅದು ನನ್ನ ಭಾಷೆ, ಅದು ನನ್ನ ಮಾತೃಭಾಷೆ ಎಂದರೆ ತಪ್ಪಾಗಲಾರದು. ಆಂಗ್ಲ ಭಾಷೆಯಲ್ಲಿ ಗಂಟೆಗಟ್ಟಲೆ ಭಾಷಣವನ್ನು ಮಾಡಿದರೂ ಸಹ ಮಾತೃಭಾಷೆಯಲ್ಲಿ ಮಾತನಾಡುವ ಭಾವನೆ ಅಥವಾ ಆ ಅನುಭವ, ಭಾಷೆಯಲ್ಲಿ ಗಂಟೆಗಟ್ಟಲೆ ಭಾಷಣವನ್ನು ಮಾಡಿದರೂ ಸಹ ಮಾತೃಭಾಷೆಯಲ್ಲಿ ಆಡುವಂತಹ ಮಾತು ಕೇಳುಗನ ಕಿವಿಗೆ, ಕೇಳುಗನ ಮನಸ್ಸಿಗೆ ನೇರವಾಗಿ ನಾಟುತ್ತದೆ, ನೇರವಾಗಿ ತಲುಪುತ್ತದೆ. ಅದು ನಂಬಿಕೆ ಹಾಗೂ ಪ್ರಾಯೋಗಿಕವಾಗಿ ಸಾಕ್ಷೀಕರಿಸಲ್ಪಟ್ಟಂತಹ ಅಂಶ ಎಂದರೆ ತಪ್ಪಾಗಲಾರದು. ಕನ್ನಡಿಗರು ಯಾರು ಎಂಬ ಎಪಿಸೋಡನ್ನು ನಾವು ನಿನ್ನೆ ಸಂಪೂರ್ಣಗೊಳಿಸಿದ್ವಿ. ಅದಕ್ಕೆ ನಿಮ್ಮಿಂದ ಉತ್ತಮ ಪ್ರತಿಕ್ರಿಯೆಯನ್ನು ಕೂಡ ನಾವು ಪಡೆದುಕೊಂಡಿದ್ದೇವೆ. ಹಾಗೆಯೇ ಈ ದಿನ ಕನ್ನಡಿಗ ಏನು ಮಾಡಬೇಕು ಎಂಬುದರ ಬಗ್ಗೆ ಒಂದು ಸಣ್ಣ ವಿಚಾರಧಾರೆಯನ್ನು ಹಂಚಿಕೊಳ್ಳುವ ಹಂಬಲದೊಂದಿಗೆ ನಿಮ್ಮ ಮುಂದೆ ನಿಮ್ಮ ಪ್ರೀತಿಯ ಸತೀಶ್ ಮಾಸ್ಟರ್. ವೇದಿಕೆ ಮೇಲೆ ಕೂರುವುದು, ವೇದಿಕೆಯ ಮುಂದೆ ಕೂತಂತಹ ಗಣ್ಯರಿರಬಹುದು, ಪ್ರೇಕ್ಷಕರಿರಬಹುದು, ಕೇಳುಗರಿರಬಹುದು, ಅವರನ್ನು ಕುರಿತು ಮಾತನಾಡುವುದು, ಮಾತನಾಡುವ ಸಂದರ್ಭದಲ್ಲಿ ತಾತ್ಕಾಲಿಕ ಭರವಸೆಯನ್ನು ನೀಡುವುದು, ಆ ಭರವಸೆಯ ಭಾವನೆಯನ್ನು ಆ ಭರವಸೆ ಕೊಟ್ಟ ಕ್ಷಣದ ತಕ್ಷಣದಲ್ಲಿಯೇ ಮರೆಯುವುದು ನಮ್ಮ ಕೆಲ ನಾಯಕರ ಚಾಳಿಯಾಗಿದೆ ಹಾಗೂ ಹವ್ಯಾಸವೂ ಆಗಿದೆ ಎಂದರೆ ತಪ್ಪಾಗಲಾರದು. ಕನ್ನಡಿಗನಾದ ನಾನು, ಇದು ಈ ದಿನದ ಶೀರ್ಷಿಕೆ. ಮತ್ತೊಮ್ಮೆ, ಕನ್ನಡಿಗನಾದ ನಾನು. ನಾನು ಒಬ್ಬ ಕನ್ನಡಿಗ ಅನ್ನೋದಾದರೆ ಕನ್ನಡಕ್ಕಾಗಿ ನಾನೇನು ಮಾಡಬೇಕು? ಕನ್ನಡದ ರಕ್ಷಣೆ ಮಾಡಬೇಕಾ ನಿಜವಾಗಲೂ, ಅಥವಾ ಕನ್ನಡದ ಪೋಷಣೆ ಮಾಡಬೇಕಾ ಎಂಬ ವಿಚಾರ ನಿಮ್ಮ ಮುಂದೆ. ಪ್ರಮಾಣ ವಚನ ಸ್ವೀಕರಿಸುವ ಸಂದರ್ಭದಲ್ಲಿ ಮಂತ್ರಿಗಳಿರಬಹುದು, ಮುಖ್ಯಮಂತ್ರಿಗಳಿರಬಹುದು, ಅಥವಾ ಪ್ರಧಾನಮಂತ್ರಿ ಇರಬಹುದು, ಅಥವಾ ಅತ್ಯುನ್ನತ ಸ್ಥಾನಮಾನಕ್ಕೇರಿದಂತಹ ವ್ಯಕ್ತಿಗಳಿರಬಹುದು. ಅವರದೇ ಆದ ರೀತಿಯಲ್ಲಿ ಪ್ರಮಾಣ ವಚನವನ್ನು ಸ್ವೀಕರಿಸುತ್ತಾರೆ. ದೇವರ ಹೆಸರಿನಲ್ಲಿ, ಹಾಗೆ ಯಾವುದೋ ಒಬ್ಬ ನಾಯಕನ ಹೆಸರಿನಲ್ಲಿ ನಾನು ಪ್ರಮಾಣವನ್ನು ಮಾಡುತ್ತೇನೆ, ನಾನು ಹೀಗೇ ನಡೆದುಕೊಳ್ಳುತ್ತೇನೆ, ಹೀಗೇ ಇರುತ್ತೇನೆ, ಹೀಗೆ ಹಲವಾರು ಅಂಶಗಳನ್ನು ತಮ್ಮ ಪ್ರಮಾಣ ವಚನದಲ್ಲಿ ಆ್ಯಡ್ ಮಾಡಿರ್ತಾರೆ. ಕನ್ನಡಿಗರಿಗೆ ಪ್ರಮಾಣ ವಚನ ಎಂದರೆ ತಪ್ಪಾಗಲಾರದಂತಹ ಸಂಚಿಕೆ ಇದಾಗಿದೆ. ಕನ್ನಡಿಗನ ಪ್ರಮಾಣ ವಚನ ಹೇಗಿರಬೇಕು? ಕನ್ನಡಿಗನಾದ ನಾನು ಏನು ಮಾಡಬೇಕು? ಕನ್ನಡಿಗನಾದ ನಾನು ನನ್ನ ಭಾಷೆಯನ್ನು ಉಳಿಸುತ್ತೇನೆ. ಕನ್ನಡಿಗನಾದ ನಾನು ಬೇರೆ ಭಾಷೆಯನ್ನು ದ್ವೇಷಿಸುತ್ತೇನೆ. ಕನ್ನಡಿಗನಾದ ನಾನು ಕನ್ನಡಕ್ಕಾಗಿ ಜೀವ ತೆರಲು ಸಿದ್ಧವಿದ್ದೇನೆ. ಹೀಗೆಲ್ಲ ಬೂಟಾಟಿಕೆಯ ಅಥವಾ ನಾಟಕೀಯವಾದಂತಹ ಪ್ರಮಾಣವನ್ನು ನಾವು ಮಾಡಬೇಕೇ? ಖಂಡಿತವಾಗಿಯೂ ಇಲ್ಲ. ಪ್ರೀತಿಯ ವೀಕ್ಷಕರೇ, ಪ್ರಮಾಣ ವಚನ ಸ್ವೀಕರಿಸಿದಂಥ ವ್ಯಕ್ತಿ ಆ ಪ್ರಮಾಣಕ್ಕೆ ಬದ್ಧರಾಗಿರ್ತಾರಾ ಅನ್ನೋದು ನಮ್ಮ ಪ್ರಶ್ನೆ. ಪ್ರತಿಯೊಬ್ಬ ಕನ್ನಡಿಗನ ಮನಸ್ಸಿನಲ್ಲಿ ಒಂದು ಭಾವನೆ ಮೂಡಬೇಕು, ಅದು ನಾನೊಬ್ಬ ಹೆಮ್ಮೆಯ ಕನ್ನಡಿಗ, ನಾನು ಮಾಮೂಲಿ ಕನ್ನಡಿಗನಲ್ಲ, ನಾನು ಬರೀ ಕನ್ನಡಿಗನಲ್ಲ, ಅಥವಾ ಸಾಮಾನ್ಯವಾದ ಕರ್ನಾಟಕದಲ್ಲಿ ಜನಿಸಿದಂಥ ವ್ಯಕ್ತಿಯಾಗಿರೋದ್ರಿಂದ ನಾನು ಕನ್ನಡಿಗ, ಆ ಥರದ ಕನ್ನಡತ್ವ ಅಥವಾ ಕನ್ನಡಿಗನ ಮನಸ್ಥಿತಿ ಕನ್ನಡವನ್ನು ಬೆಳೆಸೋದಿಲ್ಲ ಅನ್ನೋದು ನಮ್ಮ ಭಾವನೆ. ಮನೆಯವರ ಬಗ್ಗೆ ಇರುವಂತಹ ಕಾಳಜಿ ನಮಗೆ ಬೇರೆಯವರ ಬಗ್ಗೆ ಇರೋದಿಲ್ಲ. ಹಾಗೆ ಮನೆಯವರನ್ನು ನಾವು ಕಾಣುವಂತೆ ಬೇರೆಯವರನ್ನು ಕಾಣಲು ಸಾಧ್ಯವೇ ಇಲ್ಲ. ಅದೇ ರೀತಿ ನನ್ನ ಕುಟುಂಬದ ಸದಸ್ಯರ ನಡುವೆ ಇರುವಂತಹ ಸಂಬಂಧದ ಬಂಧ ಏನಿದೆ, ಆ ಬಂಧ ಬೇರೆಯವರೊಂದಿಗೆ ಖಂಡಿತವಾಗಿಯೂ ಬರೋದಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಹಲವಾರು ಕೌಟುಂಬಿಕ ಅಂಶಗಳ ಆಧಾರಿತವಾಗಿ ಕೌಟುಂಬಿಕ ಕಲಹಗಳಿರಬಹುದು, ಕುಟುಂಬದಲ್ಲಿ ಬಿರುಕುಗಳಿರಬಹುದು, ಮೂಡುವುದು ಸರ್ವೇ ಸಾಮಾನ್ಯವಾಗಿದೆ. ಅದು ಎರಡನೇ ವಿಚಾರ. ಆದರೆ ಏನೇ ಆದರೂ ಮನೆ ಅಂತ ಬಂದಾಗ ನಮ್ಮ ಮನಸ್ಸಿನಲ್ಲಿ ಒಂದು ವಿಶೇಷವಾದ ಸ್ಥಾನಮಾನ, ಗೌರವವನ್ನು ನಾವು ಕೊಟ್ಟಿರ್ತೇವೆ ಖಂಡಿತವಾಗಿ. ಹಾಗೆ ಕನ್ನಡವನ್ನು ನನ್ನ ಮನೆ, ಕರ್ನಾಟಕವನ್ನು ನನ್ನ ಮನೆ ಎಂಬ ಭಾವನೆ ನನ್ನ ಮನಸ್ಸಿನಲ್ಲಿ ಮೂಡಿದರೆ ಮಾತ್ರ ನಾನು ಹೆಮ್ಮೆಯ ಕನ್ನಡಿಗನಾಗಲು ಸಾಧ್ಯ. ಗರ್ವದಿಂದ ಹೇಳಬಹುದು. ಕೆಲವೊಮ್ಮೆ ಗರ್ವ ಅನ್ನೋದನ್ನು ನಕಾರಾತ್ಮಕವಾಗಿ ಬಿಂಬಿಸ್ತಾರೆ. ಹೆಮ್ಮೆಯಿಂದ ಹೇಳೋದಾದರೆ ನಾನು ಸ್ಫೂರ್ತಿದಾಯಕವಾಗಿ ಕನ್ನಡಿಗನಾಗಿ ಕರ್ನಾಟಕದ ಭಾಷೆಯ ಬೆಳವಣಿಗೆಗಾಗಿ ಸ್ಪಂದಿಸಲು, ಸಹಕರಿಸಲು ಸಿದ್ಧನಿರಬೇಕು ಎಂಬುದು ನಮ್ಮ ಸಂದೇಶ.
ಕೆಲ ಮಾಧ್ಯಮ ಪ್ರಚಾರಕ್ಕಾಗಿ, ಕೆಲ ವ್ಯಕ್ತಿಗಳ ನಡುವೆ ಗುರುತಿಸಿಕೊಳ್ಳುವುದಕ್ಕಾಗಿ ನಾನು ಆ ಕ್ಷಣಕ್ಕಾಗಿ ಮಾತುಗಳನ್ನು ಆಡಬಾರದು. ತಾತ್ಕಾಲಿಕವಾದ ಭಾವನೆ ಎಂದರೆ ತಪ್ಪಾಗಲಾರದು. ತಾತ್ಕಾಲಿಕ ಭಾವನೆಗಳಿಂದ ಹೊರಬಂದು ಶಾಶ್ವತವಾದ ಬಾಂಧವ್ಯ ಆಧಾರಿತ ಭಾವನೆಯನ್ನು ನಾವು ಬೆಳೆಸಿಕೊಂಡರೆ ಸ್ಪಷ್ಟ ಕನ್ನಡಿಗನಾಗ್ತೀವಿ. ಅದುವೇ ಕನ್ನಡಿಗನಾದ ನಾನು ಎಂದರೆ ನನ್ನ ಮನೆ, ನನ್ನ ಜನ, ನನ್ನ ಭಾಷೆ ಎಂಬ ಭಾವನೆ ಮನಸ್ಸಿನಲ್ಲಿ ಬರಬೇಕೇ ಹೊರತು ಕೇವಲ ಮಾಧ್ಯಮದಲ್ಲಿ ಬರಲು ನಾವು ಬಳಸಬಾರದು. ಒಂದು ಶಾಲು ಹಾಕೊಳ್ಳೋದು, ಆ ಶಾಲನ್ನು ಕಟ್ಕೊಳ್ಳೋದು, ಶಾಲು ಕಟ್ಕೊಂಡು ನಾವು ಅಂಥ ಹೋರಾಟಗಾರರು ಹೇಗೆ ನಾವು ನಿನ್ನೆ ಹೇಳಿದ ಹಾಗೆ ಅದರ ಅವಶ್ಯಕತೆ ನಮಗೆ ಖಂಡಿತ ಇಲ್ಲ. ನನ್ನ ಗುಂಪಿನಲ್ಲಿ 4 ಜನರ ಅಥವಾ 3 ಜನರ ಗುಂಪಿನಲ್ಲಿ ನಾನು ಪಸರಿಸುವಂತಹ ಅಂಶ ಎಂಥದ್ದು ಎಂಬುದು ಆ ವಿಶೇಷದ ಅಥವಾ ಆ ವಿಷಯದ ಮೌಲ್ಯವನ್ನು ತಿಳಿಸುತ್ತದೆ. ಮೌಲ್ಯಾಧಾರಿತವಾಗಿ ಕನ್ನಡವನ್ನು ಬೆಳೆಸುವಂತಹ ಸ್ಪಷ್ಟತೆ, ಗಮ್ಯತೆ, ಸರಳತೆಯಿಂದಲೇ ನಾವು ಕನ್ನಡವನ್ನು ಬೆಳೆಸಬಹುದು ಅಂದರೆ ತಪ್ಪಾಗಲಾರದು. ಪ್ರಚಾರ ಮಾಡುವ, ಪ್ರತಿಭಟನೆ ಮಾಡುವ, ಪ್ರಭಾವಕ್ಕೆ ಒಳಪಡುವ, ಪ್ರಭಾವವನ್ನು ಸೃಷ್ಟಿಸುವಂತಹ ಅಂಶಾಧಾರಿತ ವ್ಯಕ್ತಿತ್ವ ಬೆಳವಣಿಗೆ ನಮಗೆ ನನ್ನ ಭಾಷೆಯ ಉಳಿವಿಗೆ ಯಾವತ್ತೂ ಸಹಾಯ ಮಾಡೋದಿಲ್ಲ. ನೇರವಾಗಿ ಹೇಳ್ತಾ ಇದ್ದೇವೆ. ಪಡೆ, ವೇದಿಕೆ, ಅದು ಇದು ಏನೇನೋ ಇದೆ, ಸುಮಾರಿದೆ. ಆದರೆ ನಮ್ಮ ಪ್ರಶ್ನೆ ಇಷ್ಟೇ, ಅಂತಹ ಸಂಸ್ಥೆ ಅಥವಾ ಅಂತಹ ಒಂದು ಸಂಘಟನೆ, ಸಂಘ, ಗುಂಪು ಇಂತಹ ಅಂಶಗಳಿಂದ ಎಷ್ಟರ ಮಟ್ಟಿಗೆ ಕನ್ನಡದ ಬೆಳವಣಿಗೆಗೆ ಅವರು ಸ್ಪಂದಿಸಿದ್ದಾರೆ ಎಂಬ ದಾಖಲೆಗಳನ್ನು ಬಿಡುಗಡೆ ಮಾಡಬೇಕಾಗತ್ತೆ. ಆ ದಾಖಲೆಗಳನ್ನು ನಾವು ಇಟ್ಟಿರಬೇಕಾಗತ್ತೆ. ಆ ದಾಖಲೆಗಳು ನಮಗೆ ಹೇಳುತ್ತವೆ. 60ರಿಂದ 70% ಜನ, ಶೇಕಡವಾರು 70ರಷ್ಟು ಜನ ಬೆಂಗಳೂರಿನಲ್ಲಿ ಇರೋರೆಲ್ಲ ಬೇರೆ ರಾಜ್ಯದವರೇ ಅಂದಮೇಲೆ ಅದನ್ನು ನಾವು ನನ್ನ ರಾಜ್ಯದ ಹೆಮ್ಮೆಯ ರಾಜಧಾನಿ ಅಂತ ಮಾಡ್ಕೊಂಡಿದ್ದೀನಿ. ಅಲ್ಲಿರೋರೆಲ್ಲ ಕನ್ನಡಿಗರಿಗಿಂತ ಬೇರೆ ಭಾಷೆಯವರೇ ಹೆಚ್ಚಿದ್ದಾರೆ. ಭಾಳ ಸ್ಪಷ್ಟ. ಒಂದು ಉದಾಹರಣೆನ ನಿಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀವಿ ಸ್ನೇಹಿತರೆ. ಒಂದು ಸಣ್ಣ ಅಂತೀವಿ ನಾವು, ಸಂಜೆ ವೇಳೆ ಗಾಡಿನಲ್ಲಿ ಮಾಡ್ತಾರಲ್ಲಪ್ಪ, ಸಂಜೆ ವೇಳೆ ಗಾಡಿಗಳಲ್ಲಿ ತಿಂಡಿಯನ್ನು ಮಾಡುವಂಥ ಒಂದು ಅಂಗಡಿ. ಆ ಒಂದು ಅಂಗಡಿ ಬಳಿ ಒಬ್ಬ ಹಿಂದಿ ವ್ಯಕ್ತಿ ಬರ್ತಾರೆ. ಆ ಹಿಂದಿ ವ್ಯಕ್ತಿ ಕರ್ನಾಟಕದಲ್ಲಿ 2ರಿಂದ 3 ವರ್ಷದ ಮುಂಚೆನೇ ಇದ್ದಾರೆ ಕರ್ನಾಟಕದಲ್ಲಿ. ಆತ ಹಿಂದಿಯನ್ನೇ ಮಾತನಾಡ್ತಾನೆ. ಅದಕ್ಕೆ ಆ ಒಂದು ಸಣ್ಣ ಅಂಗಡಿಯ ಮಾಲೀಕ ಅಥವಾ ಆ ಅಂಗಡಿಯ ಬಳಿ ಇದ್ದಂತಹ ವ್ಯಕ್ತಿ ಹೇಗೆ ಸ್ಪಂದಿಸ್ತಾನೆ?
ಸ್ಪಷ್ಟ ಶ್ರೇಷ್ಠ ಕನ್ನಡಿಗ ಯಾವತ್ತು ಕನ್ನಡದಲ್ಲಿ ತನ್ನ ಮಾತನ್ನು ಆರಂಭಿಸ್ತಾನೆ. ಆತನಿಗೆ ಗೊತ್ತು ಆ ವ್ಯಕ್ತಿ ಹಿಂದಿಯವನು, ಆದರೂ ಕೂಡ ತನ್ನ ಮಾತನ್ನು ಕನ್ನಡದಲ್ಲಿ ಆರಂಭಿಸ್ತಾನೆ. ಅದು ಸಂವಹನಕ್ಕೆ ಸಮಸ್ಯೆಯಾದಾಗಷ್ಟೇ ಆತ ಭಾಷೆಯನ್ನು ಬದಲಾಯಿಸ್ತಾನೆ. ಅದು ಎರಡನೇ ಹಂತದಲ್ಲಿ. ಅದು ಕೂಡ ತಪ್ಪೇ ಒಂದು ರೀತಿಯಲ್ಲಿ. ನೀವು ತಮಿಳ್ನಾಡಿಗೆ ಹೋಗಿ ನೀವು ಕನ್ನಡದಲ್ಲಿ ಮಾತಾಡ್ತಿದ್ದೀರಿ, ನೀವು ಕರ್ನಾಟಕದವರು ಅಂತ ಗೊತ್ತಿದ್ದರೂ ಕೂಡ ಅವರು ತಮಿಳಲ್ಲೇ ಸಂವಹನವನ್ನು ಮಾಡ್ತಾರೆ. ಆಂಧ್ರಾಗೆ ಹೋಗಿ ಅವರು ತೆಲುಗನ್ನು ಫಸ್ಟು ಆದ್ಯತೆ ಕೊಡ್ತಾರೆ ಮೊದಲನೇದಾಗಿ. ಅದನ್ನು ಬಿಟ್ಟು ಅವರು ಡೈರೆಕ್ಟಾಗಿ ನೀವು ಕರ್ನಾಟಕದಿಂದ ಬಂದಿದ್ದೀರಿ, ನಿಮ್ಮ ಕನ್ನಡ, ಅವ್ರು ಕನ್ನಡ ಬಂದರೂ ಕೂಡ ಮಾತಾಡಲ್ಲ, ಅದು ಅವರ ಹೆಮ್ಮೆ. ಅದೇ ಭಾವನೆ ನನ್ನ ಕನ್ನಡಿಗ ಕುಟುಂಬಕ್ಕೆ ಯಾಕೆ ಬರ್ತಾ ಇಲ್ಲ? ಭಾಳ ಸುಲಭವಾದ ಪ್ರಶ್ನೆ ಅಲ್ಲ. ಪ್ರಾಯೋಗಿಕವಾಗಿ ವಾಸ್ತವಿಕವಾಗಿ ನಾವು ಅನುಭವಿಸಿದಂತಹ ವಿಚಾರವೇ ಇದಾಗಿದೆ ಸ್ನೇಹಿತರೆ. ಕನ್ನಡಿಗನಾದ ನಾನು ನನ್ನ ಭಾಷೆಯ ಬೆಳವಣಿಗೆಗೆ ಹೇಗೆ ಸ್ಪಂದಿಸಬೇಕು ಎಂಬುದಾದರೆ ಅದು ನನ್ನ ಮನಸ್ಥಿತಿಯಾಗಿರಬೇಕು, ನನ್ನ ಪರಿಸ್ಥಿತಿಯಾಗಿರಬಾರದು. ಯಾವುದೇ ಪರಿಸ್ಥಿತಿಯಲ್ಲಿಯೂ ನನ್ನ ಮನಸ್ಥಿತಿಯನ್ನು ನಾನು ಬದಲಾಯಿಸಿಕೊಳ್ಳದೆ ಇದ್ದರಷ್ಟೇ ನಾನೊಬ್ಬ ದೊಡ್ಡ ಕನ್ನಡಿಗ, ಶ್ರೇಷ್ಠ ಕನ್ನಡಿಗ, ಹೆಮ್ಮೆಯ ಕನ್ನಡಿಗ. ಅದು ತಪ್ಪಿಲ್ಲ, ಅದು ಆರಾಮಾಗಿ ನಡೆಯುವಂಥ ಪ್ರಕ್ರಿಯೆ. ಈಗ ನಮ್ಮ ಕುವೆಂಪುರವರು ಬರೆದಂಥ ನಾಡಗೀತೆಯಲ್ಲಿ ಎಷ್ಟು ಸಾಲುಗಳಿವೆ, ಅದರ ಅರ್ಥವೇನು, ಅದರ ವಿಶೇಷತೆ ಏನು ಎಂಬುದು ಎಷ್ಟೋ ಕನ್ನಡಿಗರಿಗೆ ಇನ್ನೂ ತಿಳಿದಿಲ್ಲ. ನೇರವಾಗಿ ಹೇಳಬೇಕು ಅಂದರೆ ಆ ಪ್ರತಿಯೊಂದು ಅಂಶಗಳನ್ನು ಅವರು ಹೇಗೆ ಬಿಂಬಿಸಿದ್ದಾರೆ. ಆದರೂ ಅದನ್ನು ನಾವು ನಾಡಗೀತೆ ಅಂತ ನಾವು ಗೌರವಿಸ್ತಾ ಇದ್ದೀವಿ. ಎಷ್ಟೋ ಜನ ಅದನ್ನು ಇವತ್ತಿಗೂ ಕೂಡ ಅರ್ಥಗರ್ಭಿತವಾಗಿ ಹಾಡಲು ಬರುವುದಿಲ್ಲ, ಅದರ ಅರ್ಥವನ್ನು ಸಂಪೂರ್ಣವಾಗಿ ತಿಳಿಸಲು ಬರೋದಿಲ್ಲ. ಅದು ಯಾವುದೇ ವ್ಯಕ್ತಿ ಆಗಿರ್ಬೋದು, ವಿದ್ಯಾರ್ಥಿ ಆಗಿರ್ಬೋದು, ಶಿಕ್ಷಕನಾಗಿರ್ಬೋದು, ಅಥವಾ ಒಬ್ಬ ವ್ಯವಹಾರ ಮಾಡುವಂಥ ಉದ್ಯಮಿ ಆಗಿರಬಹುದು. ಎಷ್ಟು ಜನಕ್ಕೆ ಗೊತ್ತಿದೆ? ರೈತ ಗೀತೆಯನ್ನು ಆಡಿದವರೆಲ್ಲ ರೈತರಲ್ಲ. ಹಾಗೆ ನಾಡಗೀತೆಯನ್ನು ಕೇವಲ ಒಂದು ಆಚರಣೆಗೋಸ್ಕರ ಆಡಿದರೆ ಅದರ ಮೌಲ್ಯತೆ, ಅದರ ಅರ್ಥ, ಅದರ ಅರ್ಥಗರ್ಭಿತ ಸಾರಾಂಶ ಎಲ್ಲರಿಗೂ ತಿಳಿದಿದೆ ಎಂದಲ್ಲ. ಕಾರಣವಿಷ್ಟೇ, ವ್ಯಕ್ತಿಗತವಾಗಿ ನಡೆಯುವಂತಹ ವಿಚಾರಗಳು ಇತ್ತೀಚಿನ ದಿನಗಳಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಪ್ರೀತಿಯ ವೀಕ್ಷಕ ಬಂಧುಗಳೇ, ಕನ್ನಡಿಗನಾದ ನಾನು ಎಂಬ ಸಂಚಿಕೆಯ ಮೂಲಕ ನಾವು ಹೇಳಬಯಸುವುದೇನೆಂದರೆ, ಯಾವುದೇ ಪರಿಸ್ಥಿತಿಯಲ್ಲೂ ನನ್ನ ಮನಸ್ಥಿತಿಯನ್ನು, ನನ್ನ ಕನ್ನಡದ ಮನಸ್ಥಿತಿಯನ್ನು ನಾನು ಬದಲಾಯಿಸಿಕೊಳ್ಳೋದಿಲ್ಲ ಎಂಬ ಪ್ರಮಾಣವನ್ನು ನಾವು ಮಾಡಿದರೆ ಅದು ನಾನು ನನ್ನ ಭಾಷೆಗೆ, ನನ್ನ ನಾಡಿಗೆ ಸಲ್ಲಿಸುವಂತಹ ಅತ್ಯುನ್ನತ ಗೌರವ ಎಂದರೆ ತಪ್ಪಾಗಲಾರದು.
ಯಾವುದೋ ಚಾಳಿಗಾಗಿ, ಭರವಸೆ ನೀಡೋದಕ್ಕೋಸ್ಕರ ತಾತ್ಕಾಲಿಕವಾಗಿ ಪರಿಸ್ಥಿತಿಗೆ ತಕ್ಕಂತೆ ಮನಸ್ಥಿತಿಯನ್ನು ಬದಲಾಯಿಸಿಕೊಂಡು ಹೋಗ್ತಾನೇ ಇದ್ದರೆ ನಾನು ನನ್ನ ಭಾಷೆಯ ಹೆಮ್ಮೆ ಅಥವಾ ನನ್ನ ಭಾಷೆಯ ಶ್ರೇಷ್ಠ ವಿಚಾರಧಾರೆಗಳನ್ನು ಯಾರಿಗೂ ತಲುಪಿಸಲು ಸಾಧ್ಯವಿಲ್ಲ. ಇದು ನಮ್ಮ ಭಾವನೆ. ಸೊ ಇಂದಿನ ಸಂಚಿಕೆಯಲ್ಲಿ ಕನ್ನಡಿಗನಾದ ನಾನು ಎಂದರೆ ಇಷ್ಟೇ. ಕನ್ನಡಿಗನಾದ ನಾನು ಯಾವುದೇ ಪರಿಸ್ಥಿತಿಯಲ್ಲಿ ನನ್ನ ಕನ್ನಡದ ಮನಸ್ಥಿತಿಯನ್ನು ಬದಲಾಯಿಸುವುದಿಲ್ಲ ಎಂಬ ಪ್ರಮಾಣವನ್ನು ಮಾಡಿದರೆ ಕನ್ನಡದ ಬೆಳವಣಿಗೆ ಅದಾಗಿಯೇ ಆಗುತ್ತದೆ. ಅದಕ್ಕೆ ಯಾವ ಹೋರಾಟದ ಅಗತ್ಯವೂ ಇಲ್ಲ, ಯಾವ ರೀತಿಯ ಪ್ರತಿಭಟನೆಯ ಅಗತ್ಯವೂ ಇಲ್ಲ, ಯಾವುದೋ ಒಂದು ಬೋರ್ಡಿಗೆ ಮಸಿ ಬಳಿಯುವ ಕಾರ್ಯಕ್ರಮ ಬೇಕಿಲ್ಲ. ಆತನಿಗೆ ನಾವು ತಿಳಿಸಬೇಕು, ಇಲ್ಲಿ ಏನನ್ನು ಮಾಡಬೇಕು. ಘನತೆವೆತ್ತ ಅಥವಾ ಗೌರವಾನ್ವಿತ ಸ್ಥಾನಮಾನದಲ್ಲಿರುವಂತಹ ವ್ಯಕ್ತಿಗಳು ಈ ಬಗ್ಗೆ ಆಲೋಚಿಸಬೇಕು. ಪ್ರತಿಭಟನೆಯನ್ನು ಮಾಡಿ ನಾನೊಬ್ಬ ಪ್ರಚಾರಕನಾಗಿ ಪ್ರಚಾರವನ್ನು ಪಡೆದುಕೊಳ್ಳೋದು, ಯಾರನ್ನೋ ಸೇರಿಸ್ಕೊಂಡು ಒಂದಷ್ಟು ಸುದ್ದಿವಾಹಿನಿಗಳಲ್ಲಿ, ನ್ಯೂಸ್ ಪೇಪರ್ಗಳಲ್ಲಿ ಬರೋದಕ್ಕೋಸ್ಕರ ಒಂದಷ್ಟು ಫೋಟೋ ಕ್ಲಿಕ್ಕಿಸಿಕೊಂಡು ಅಪ್ಲೋಡ್ ಮಾಡಿಕೊಂಡು ನಾನೊಬ್ಬ ಹೋರಾಟಗಾರ ಎಂದರೆ ಅದು ಖಂಡಿತವಾಗಿಯೂ ತಪ್ಪಾಗುತ್ತದೆ. ಈ ಮೂಲಕ ನಾವು ವಿನಂತಿಸಿಕೊಳ್ಳುವುದೇನೆಂದರೆ, ಯಾರೇ ಇರಲಿ ಅಥವಾ ಯಾವುದೇ ಒಂದು ಗುಂಪಿರಲಿ, ನೀವು ಮಾಡುತ್ತಿರುವಂತಹ ವಿಚಾರಧಾರೆಗಳಿಗೆ ಸ್ಪಷ್ಟವಾದ, ನ್ಯಾಯಯುತವಾದ, ಸಾಮಾಜಿಕ ನ್ಯಾಯವನ್ನು ಎತ್ತಿಹಿಡಿಯುವಂತಹ ದಾಖಲಾತಿಗಳನ್ನು ಸಲ್ಲಿಸಿ, ದಾಖಲಾತಿಗಳನ್ನು ನಿರ್ವಹಿಸಿ. ಆಗಷ್ಟೇ ನೀನೊಬ್ಬ ಅಥವಾ ನಾನೊಬ್ಬ ಕನ್ನಡಿಗನಾಗಲು ಸಾಧ್ಯ, ಕನ್ನಡಕ್ಕೆ ನನ್ನ ಸೇವೆಯನ್ನು ಕೊಡಲು ಸಾಧ್ಯ ಎಂಬುದು ನಮ್ಮ ಭಾವನೆ. ಈ ಮೂಲಕ ಮುಂದಿನ ಎಪಿಸೋಡ್ನಲ್ಲೂ ಕೂಡ ನಾವು ಕನ್ನಡದ ಮೌಲ್ಯತೆಯನ್ನಷ್ಟೇ ಎತ್ತಿ ಹಿಡಿಯುವಂಥ ಪ್ರಯತ್ನವನ್ನು ಮಾಡ್ತೀವಿ. ಕನ್ನಡಿಗನಾದ ನಾನು ಯಾವುದೇ ಪರಿಸ್ಥಿತಿಯಲ್ಲಿ ನನ್ನ ಕನ್ನಡದ ಮನಸ್ಥಿತಿಯನ್ನು ಬಿಟ್ಟುಕೊಡುವುದಿಲ್ಲ ಹಾಗೂ ಯಾರಿಗೂ ಅದರಲ್ಲಿ ರಾಜಿ ಮಾಡಿಕೊಂಡು, ಯಾರೊಂದಿಗೋ ರಾಜಿ ಮಾಡಿಕೊಂಡು ನನ್ನ ಕನ್ನಡತ್ವವನ್ನು ನಾನು ಬಿಡುವುದಿಲ್ಲ ಎಂದು ಪ್ರಮಾಣ ಮಾಡಿದರೆ ಈ ಸಂಚಿಕೆಯ ಸಾರಾಂಶ ತಮಗೆ ತಿಳಿಯುತ್ತದೆ ಎಂಬುದು ನಮ್ಮ ಭಾವನೆ. ತಮಗೆಲ್ಲರಿಗೂ ಹೃದಯ ಸ್ಪರ್ಶ ಧನ್ಯವಾದವನ್ನು ಸಲ್ಲಿಸುತ್ತಾ, ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಮುಂಬರುವ ದಿನಗಳಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗುತ್ತೇನೆ. ಇದು ನಿಮ್ಮ ಪ್ರೀತಿಯ Satish master from Way to Success GSN Mysuru.